ಲೇಯ್ ಮುಸ್ತಪ್ಪ ನನ್ನ ಮಗನೇ ಇವತ್ತು ನಾನು ಫೋಟೋ ಕೊಡ್ಲಿಲ್ಲ ನಿನ್ಗೆ ಕಚ್ಚ ಕರಿಸ್ಬಿಡ್ತೀನಿ ಆಹಾ ಹಾ ಖುಷಿ ಆಗತ್ತೆ ರೀ ಇವತ್ತು ಯಾಕಂದ್ರೆ ಇದು ಹುಬ್ಬಳ್ಳಿ ರಂಗಭೂಮಿ ತವರು ಮನೆ ರಂಗಭೂಮಿ ತವರು ಮನೆಯ ಸುಧೀರ್ ಅವ್ರ ಮಗ ತರುಣ್ ಅವರು ಡೈರೆಕ್ಷನ್ ಮಾಡಿದ್ದಾರೆ ಬೆಸ್ಟ್ ಪಿಚ್ಚರ್ ಕಾಟ್ಯಾರ ಬೆಸ್ಟ್ ನಿರ್ಮಾಪಕ ಅವರು ನಾಲ್ಕು ಅವರು ಮತ್ತೆ ನಾಯಕ ನಟರ ಬಗ್ಗೆ ನಾವೇನು ಹೇಳಕ್ಕಿಲ್ಲ ಡಿ ಬೆಸ್ಟ್ ಕತೆ ಐತಿ ಬೆಸ್ಟ್ ಸಿನಿಮಾ ಐತಿ ಬೆಸ್ಟ್ ಡ್ಯಾನ್ಸ್ ಐತಿ ಬೆಸ್ಟ್ ಫೈಟ್ ಐತಿ ಯಾರು ಇದ್ರೂ ತಪ್ಪಿಸಿಲ್ಲ ಹುಬ್ಳೆ ಆಗಿದ್ದು ನೂರ್ ದಿನ ಓಡಲೇಬೇಕು ಏನಂತೀರಿ ಹೂ ಅಂತೀವಿ ಈ ಕ್ರೇಜು ಈ ಹವ ನಿಲ್ಲದೆ ಇಲ್ಲ ಸರ್ ಇದು ಇದು ನಿಲ್ಲದ ಅಭಿಮಾನ ಈಗ ಅದ್ರಾಗ ನನ್ನ ಪಾಠ ಇದ್ದು ಬಹಳ ವಿಶೇಷವಾದ ಪಾತ್ರ ಅದ ಇವತ್ತು ಹೇಳಂಗಿಲ್ಲ ಡೈರೆಕ್ಟರ್ ಅವ್ರು ಹೇಳಿದ್ರೆ ಈ ಪಾತ್ರ ನೀವು ಹೇಳಂಗ ಇಲ್ಲ ಅಂತ ನಾವು ಹೇಳಂಗಿಲ್ಲ ಒಂದೇನಂದ್ರೆ ತರುಣ್ ಅವರು ಬಹಳ ಒಳ್ಳೆ ಡೈರೆಕ್ಷನ್ ಯಾಕಂದ್ರೆ ನಾನು ಇಷ್ಟು ಒಂದು ಐನೂರ ಐವತ್ತು ಸಿನಿಮಾ ಮಾಡಿದ್ದೀನಿ ಆದ್ರೆ ಇದ್ರೆ ನನ್ನ ಪಾತ್ರ ದೊಡ್ಡ ವಿಶೇಷ ಬಹಳ ಖುಷಿ ಆಗುತ್ತೆ ಯಾಕಂದ್ರೆ ನಮ್ಮ ರಾಕ್ಲೇನ್ ಅವರು ನಮ್ಮ ಕನ್ನಡಕ್ಕೆ ನಿರ್ಮಾಪಕರು ಅಷ್ಟೇ ಅಲ್ಲ ಹಿಂದಿಯಲ್ಲಿ ಕೂಡ ನಿರ್ಮಾಪಕರಾಗಿ ನಮ್ಮ ಕನ್ನಡಕ್ಕೆ ಕೀರ್ತಿ ತಂದಿದ್ದಾರೆ ಆಮೇಲೆ ನಮ್ಮ ಡಿ ಬಾಸ್ ಅವ್ರ ಬಗ್ಗೆ ನಾವು ಮಾತಾಡೋಂಗಿಲ್ಲ ಅವ್ರ ಜೊತೆ ನಾನು ಸುಂಟ್ರ ಗಾಳಿ ಮಾಡಿದ್ದೀನಿ ದತ್ತ ಮಾಡಿದ್ದೀನಿ ಕಾಟರಾದಲ್ಲಿ ರ ಬಹಳ ಖುಷಿ ಆಗುತ್ತೆ ನನಗಿದ್ರು ನಿಮಗೆ ಖುಷಿ ಈ ಹುಬ್ಳಿಗೆ ಬರೋ ಮುಂಚೆ ನಾನು ಎಷ್ಟು ಊರು ತಿರ್ಗಾ ನಿನಗೆ ಗೊತ್ತೇನು ರೀ ನೋಡಿರಿ ಮೊದಲು ನಾನು ಬೀದರ್ ಗುಲ್ಬರ್ಗ ರಾಯಚೂರು ಬಳ್ಳಾರಿ ಬಿಜಾಪುರ ಚಮಖಂಡಿ ರವಕವಿ ಬನ್ನಟ್ಟಿ ತೇರ್ದಳ ಮಾಲಿಪುರ ಮೂಡೂಲ್ಗಿ ಬೆಳಗಾಮ ಬೈಲಂಗರ ಸೌದತ್ತಿ ಕಿತ್ತೂರು ಧಾರವಾಡ ಹುಬ್ಬಳ್ಳಿ ರಾಣೆಬೆನ್ನೂರು ದಾವಣಗೆರೆ ಚಿತ್ರದುರ್ಗ ಹಿರೂರು ತುಮಕೂರು ಬೆಂಗಳೂರು ಧಾಟಿ ಈ ಹುಬ್ಬಳ್ಳಿಯಾಗಿ ಡಿ ಬಾಸ್ ಅಂತ ಬಂದು ನಿಂತೀವಿ ನೋಡಿರಿ ಬಡಿಸ